ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ ನಂತರ ನಮ್ಮ ಮೈಸೂರಲ್ಲಿ ಎಲ್ಲ ಕೆಲವು ಕಾರ್ಯಕ್ರಮಗಳಿತ್ತು, Madikeri ಯಲ್ಲೂ ಕೂಡ ಕೆಲವು ಕಾರ್ಯಕ್ರಮಗಳು ಇತ್ತು. ಅದೆಲ್ಲ ಮುಗಿಸಿದ ನಂತರ ಇವತ್ತು ನಮ್ಮ ಆದಿಚುಂಚನಗಿರಿ ಸಂಸ್ಥಾನದ ಮಠಕ್ಕೆ ಇಲ್ಲಿಗೆ ಬಂದು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ್ ಸ್ವಾಮೀಜಿಯವರ ಆಶೀರ್ವಾದ ಹಾಗೂ ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ಆಶೀರ್ವಾದವನ್ನು ಪಡೆದು ಈ ಒಂದು ಚುನಾವಣೆಗಾಗಿ ಎಲ್ಲ ಯಶಸ್ವಿಯಾಗಲಿ ಎಂದು ಪ್ರಾರ್ಥನೆ ಮಾಡಿದ್ದೇನೆ.
ಹೇಗಿದೆ ಜನರು, ನಿಮ್ಗೆ ಏನು ಅನಿಸ್ತು?
ಬಹಳ ಒಳ್ಳೆ ಪ್ರತಿಕ್ರಿಯೆ ಬಂದಿದೆ ನಮ್ಮ ಮೈಸೂರಿನಲ್ಲೂ Madikeri ನಲ್ಲೂ. ಅದು ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಒಳ್ಳೆ ಪ್ರತಿಕ್ರಿಯೆಯನ್ನು ನೀಡಿದ್ದೇನೆ. ಕಾರ್ಯಾಲಯಗಳ ಭೇಟಿ ನೀಡಿದ್ದೀನಿ. ಇವಾಗ ಮುಂಬರುವ ದಿನಗಳಲ್ಲಿ ಚುನಾವಣೆ ಸಮಯದಲ್ಲಿ ಎಲ್ಲ ಕಡೆನೂ ಪ್ರವಾಸವನ್ನು ಉಂಟಿದೆ. ಸೊ ಅದು ಎಲ್ಲ ಇವಾಗ ಆಗುತ್ತೆ ಮತ್ತು ಈಗ ಸದ್ಯದಲ್ಲಿ 2-3 ದಿನದಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ.
ಈಗೇನು ಹಾಲಿ ಸಂಸದರಿದ್ರು ಮೈಸೂರವರು, ಅವರು ಕೂಡ ಟಿಕೆಟ್ ಮಿಸ್ ಆಯ್ತು ಅವ್ರಿಗೆ. ಅವರು ಕೂಡ ನಿಮಗೆ ಬೆಂಬಲ ಕೊಟ್ಟು ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹೌದು ಹೌದು, ನಮ್ಮ ಈ ಸೂಚನೆ ಬಂದಿದ ತಕ್ಷಣನೇ ಅವರು ಕರೆ ಮಾಡಿದ್ರು ನಮಗೆ ಮತ್ತು ಎಲ್ಲ ರೀತಿಯ ಸಹಕಾರ ಸಹಾಯವನ್ನು ಕೊಡ್ತಾರೆ ಅಂತ ಹೇಳಿದ್ದಾರೆ ಶ್ರೀ ಪ್ರತಾಪ್ ಸಿಂಹ ಅವರು. ಮತ್ತು ಅವರು ಬಹುಶಃ ಇದು ನಮಗೆ ಆಯ್ಕೆ ಆದರೆ, ನಮ್ಮ ಒಂದು ಅಭ್ಯರ್ಥಿ ಯಶಸ್ವಿ ಆದರೆ ಅವರ ಸಹಾಯ ಸಹಕಾರ ಬೇಕಾಗಿದ್ರೆ, ಯಾಕಂದ್ರೆ ಅವರು ಅನೇಕ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಅದೆಲ್ಲನೂ ಮುಂದುವರಿಯುವ ಆಸೆಯಿಂದ ಅವರ ಸಹಕಾರ ಬೇಕೇ ಬೇಕಾಗುತ್ತೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.